ಅದು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಗುಡ್ಡ. ನಗರ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಏಕೈಕ ಗುಡ್ಡ ಇದಾಗಿದ್ದು, ಇದೀಗ ಆ ಗುಡ್ಡಕ್ಕೆ ಹೊಂದಿಕೊಂಡಿರುವ ಜಾಗವನ್ನ ನಿವೇಶನಕ್ಕೆ ನೀಡುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತಹಶೀಲ್ದಾರ್ ಹಾಗೂ ಅರಣ್ಯ ಇಲಾಖೆಗೆ ಪತ್ರ ಬರೆದಿದ್ದಾರೆ. ಈ ಜಾಗದಲ್ಲಿ 30 ವರ್ಷದ ಹಳೆಯ ಮರಗಳಿದ್ದು, ಯಾವುದೇ ಕಾರಣಕ್ಕೂ ನಿವೇಶನಕ್ಕೆ ನೀಡಬಾರದೆಂದು ಪರಿಸರ ಪ್ರೇಮಿಗಳು ಮನವಿ ಮಾಡಿದ್ದಾರೆ. ಹಾಗಿದ್ರೆ ಅದು ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ನಿವೇಶನ ರಹಿತರಿಗೆ ನಿವೇಶನ ನೀಡಲು ತಹಶೀಲ್ದಾರ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. davanagere ತಾಲೂಕಿನ ದೊಡ್ಡಬಾತಿ ಗ್ರಾಮದ ಸರ್ವೆ ನಂಬರ್ 300ರಲ್ಲಿ 5 ಎಕರೆ, 301ರಲ್ಲಿ 1 ಎಕರೆ ಮಂಜೂರು ಮಾಡುವಂತೆ ಮನವಿ. ಈ ಸರ್ವೆ ನಂಬರ್ನಲ್ಲಿ 30 ವರ್ಷ ಹಳೆಯ ಮರಗಳಿದ್ದು ನಿವೇಶನಕ್ಕೆ ನೀಡದಂತೆ ಪರಿಸರ ಪ್ರೇಮಿಗಳ ಆಗ್ರಹ. davanagere ತಾಲೂಕಿನ ದೊಡ್ಡಬಾತಿ ಗ್ರಾಮದ ಕಸಬಾ ಹೋಬಳಿಯ ಸರ್ವೆ ನಂಬರ್ 300ರಲ್ಲಿ 5 ಎಕರೆ ಹಾಗೂ ಸರ್ವೆ ನಂಬರ್ 301ರಲ್ಲಿ 1 ಎಕರೆ ಜಮೀನನ್ನ ನಿವೇಶನ ಮಾಡಿ ಬಡ ಜನರಿಗೆ ನಿವೇಶನ ಮಂಜೂರು ಮಾಡುವಂತೆ ದೊಡ್ಡಬಾತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಫೆಬ್ರವರಿ 13, 2024ರಲ್ಲಿ ತಹಶೀಲ್ದಾರರಿಗೆ ಪತ್ರ ಬರೆದಿದ್ದಾರೆ. ಪತ್ರದಂತೆ ವಲಯ ಅರಣ್ಯಾಧಿಕಾರಿಗಳು ಹಾಗೂ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಭೂಮಾಪನ ಇಲಾಖೆಗೆ ಪತ್ರ ಬರೆದಿದ್ದಾರೆ. ಆದರೆ ಹಾಲಿ ಸರ್ವೆ ನಂಬರ್ನಲ್ಲಿ 30 ವರ್ಷದ ಮರಗಿಡಗಳಿದ್ದು ವಿವಿಧ ಪ್ರಭೇದದ ಪಕ್ಷಿ ಸಂಕುಲ ಸಹ ವಾಸವಾಗಿದೆ. ಸದರಿ ಸರ್ಕಾರಿ ಜಾಗವನ್ನ ಬಡವರಿಗೆ ನಿವೇಶನ ಮಾಡಲು ಮಂಜೂರು ಮಾಡಿದರೆ ಮರಗಳನ್ನ ಕಡಿಯುವುದರಿಂದ ಹಾಗೂ ಮಣ್ಣು ತೆಗೆಯುವುದರಿಂದ ಗುಡ್ಡ ಕುಸಿಯಲಿದೆ. ಅಷ್ಟೇ ಅಲ್ಲದೆ davanagere ನಗರಕ್ಕೆ ಹೊಂದಿಕೊಂಡಿರುವ ಏಕೈಕ ಗುಡ್ಡದ ಪರಿಸರ ಹಾಳಾಗಲಿದ್ದು, ಯಾವುದೇ ಕಾರಣಕ್ಕೂ ಹಾಲಿ ಇರುವ ಮರಗಳನ್ನ ಕಡಿಯಬಾರದೆಂದು ಪರಿಸರ ಪ್ರೇಮಿಗಳು ಆಗ್ರಹಿಸಿದ್ದಾರೆ.
davanagere ಸಮೀಪದ ಬಾತಿಗುಡ್ಡದಲ್ಲಿ ಸರ್ವೆ ನಂಬರ್ 300 ಮತ್ತು 301ರಲ್ಲಿ ಇರ್ತಕ್ಕಂಥ ಅರಣ್ಯ ಗಿಡಗಳನ್ನು ಕಡಿದು ಬಡವರಿಗೆ ನಿವೇಶನ ಮಾಡಬೇಕು ಅಂತ ಗ್ರಾಮ ಪಂಚಾಯತಿಯವರು ತಹಶೀಲ್ದಾರ್ ಅವ್ರಿಗೆ ಪತ್ರ ಬರೆದಿದ್ದಾರೆ ಅಂತ ಮಾಹಿತಿ ಸಿಕ್ತು. ಅದರಂತೆ ನಾವು ತಾಲೂಕು ಕಚೇರಿ ಮಾಹಿತಿ ಹಾಕಲಾಗಿದಾಗ ನಿನ್ನೆ ದಿವಸ ಮಾಹಿತಿ ಕೊಟ್ಟಿದ್ದಾರೆ. ಅದರಂತೆ ನಾವು ಅದನ್ನು ಕೂಲಂಕುಷವಾಗಿ ನೋಡಿದಾಗ 2014ರಲ್ಲಿ ಡೀಮ್ ಫಾರೆಸ್ಟ್ ಅಂತ ಇದೆ, ಈಗ 2022ರ ಅದು ಡೀಮ್ ಫಾರೆಸ್ಟಿಂದ ಹೊರತಾಗಿದೆ ಅಂತೇಳಿ ಅರಣ್ಯ ಇಲಾಖೆಯವರು ಕಳಿಸಿರೋ ಪತ್ರಗಳು ಇದೆ ಅಂತೇಳಿ ಅದರಲ್ಲಿ ಉಲ್ಲೇಖ ತೋರಿಸ್ತಾರೆ. ಈ ಸಂದರ್ಭದಲ್ಲಿ ನಾವು ಏನು davanagere ಯ ಪರಿಸರ ಹೋರಾಟಗಾರರು, ಪರಿಸರ ಪ್ರೇಮಿಗಳು ನಾವು ಏನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೀವಿ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ಅದು ಗುಡ್ಡದ ಖರಾಬ್ ಇರಲಿ, ಗುಡ್ಡನೇ ಇರಲಿ, ಅದು ಯಾವುದೇ ಇರಲಿ ಕೂಡ ಅದರಲ್ಲಿ ಗಿಡಗಳಿದಾವೆ, ಸರ್ಕಾರಿ ಜಾಗದಲ್ಲಿ ಗಿಡಗಳಿದಾವೆ ಅಂದರೆ ಅದನ್ನು ಸಂರಕ್ಷಣೆ ಮಾಡಬೇಕಾಗಿದ್ದು ಆಯಾ ಇಲಾಖೆಗಳ ಹೊಣೆ. ಪಾಣಿ ಒಳಗೆ ಅದನ್ನು ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ಗಿಡಗಳಿದಾವೆ ಅಂತೇಳಿ. ಏಕಾಏಕಿ ಗ್ರಾಮ ಪಂಚಾಯತ್ ಲೆಟ್ರ್ ಕೊಟ್ಟರು ಅಂತೇಳಿ ತುರ್ತಾಗಿ ಇದನ್ನು ಸರ್ವೆ ಮಾಡೋದಕ್ಕೆ ADLR ಮತ್ತು ಅರಣ್ಯ ಇಲಾಖೆಗೆ ಲೆಟ್ರ್ ಬರೆದಿದ್ದಾರೆ. ಅರಣ್ಯ ಇಲಾಖೆಗೂ ಕೂಡ ಅದಕ್ಕೆ ಆ ಜಾಗದಲ್ಲಿ ಯಾವ ಥರ ಗಿಡಗಳಿದ್ದಾವೆ, ಯಾವ ಥರ ಮರಗಳಿದ್ದಾವೆ, ಅಲ್ಲಿ ಪಕ್ಷಿ ಸಂಕುಲ ವಾಸವಾಗಿದೆಯೋ ಇಲ್ಲೋ, ಯಾವ ಪ್ರಭೇದ ಪಕ್ಷಿಗಳಿದ್ದಾವೆ, ಸರೀಸೃಪಗಳಿದ್ದಾವೆ ಅಥವಾ ಜೀವ ವೈವಿಧ್ಯ ಇರತಕ್ಕಂಥ ಯಾವ್ದಾರ ಪ್ರಾಣಿಗಳು ಪಕ್ಷಿಗಳು ಇದಾವ ಅನ್ನೋದ್ರ ಬಗ್ಗೆ ಯಾವುದೇ ಕೂಡ ವಿಸ್ತೃತ ವರದಿಯನ್ನು ನೀಡದೆ ಅವರು ಕೂಡ ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟರೆ ಅನ್ನೋ ಪತ್ರ ಬರೆದಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅದನ್ನು ಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಮುಖ್ಯ ಕಾರ್ಯದರ್ಶಿಗಳು, ಅರಣ್ಯ ಸಚಿವರು, ಕಂದಾಯ ಸಚಿವರು, davanagere ಜಿಲ್ಲಾ ಉಸ್ತುವಾರಿ ಸಚಿವರು SSMallikarjun sir ಕೂಡ ನಾನು ವಾಟ್ಸಪ್ ಮೂಲಕ ಮತ್ತು ಮನವಿ ಮಾಡಿದ್ದೇನೆ.
ಅರಣ್ಯ ಇಲಾಖೆ ವರದಿ ನೀಡುವಾಗ ಮರಗಳನ್ನು ಉಳಿಸುವ ಬಗ್ಗೆ ಹಾಗೂ ಅವುಗಳ ರಕ್ಷಣೆ ಬಗ್ಗೆಯಾಗಲಿ ಆ ಪ್ರದೇಶದಲ್ಲಿ ಎಷ್ಟು ಜಾತಿಯ ಮರಗಳಿವೆ ಎಂದು ಅಂಕಿ ಅಂಶ ನೀಡಿಲ್ಲ. ಅಲ್ಲದೆ ಸರ್ಕಾರಕ್ಕೆ ಈ ಜಾಗದಲ್ಲಿ ಗಿಡ ಮರಗಳಿವೆ, ಇದನ್ನ ನಮ್ಮ ಇಲಾಖೆಗೆ ನೀಡಿ ಎಂದು ಪತ್ರ ಸಹ ಬರೆದಿಲ್ಲ. ಏಕಾಏಕಿ ಇಷ್ಟೊಂದು ಮರಗಳನ್ನು ಕಡಿಯಲು ಕಾರಣವೇನು ಎಂದು ಪ್ರಶ್ನಿಸಿದರು.
ರಾಷ್ಟ್ರಾದ್ಯಂತ ಹೊರ ರಾಷ್ಟ್ರಗಳಲ್ಲಿ ನಾವು ಕೇಳಿರ್ಬೋದು ಗುಡ್ಡ ಕುಸಿತದ ಬಗ್ಗೆ. ಪ್ರಕೃತಿ ನಾವು ಯಾವಾಗ ಅದರ ವಿರುದ್ಧ ಹೋಗ್ತೀವೋ ಅದು ನಮ್ಮ ವಿರುದ್ಧ ಬರ್ತದೆ. ಮೊನ್ನೆ ಹಿಂದಿನ ಸಲ ಕೊಡಗು ಆಯಿತು, ಈಗ ವಯನಾಡು ಆಯಿತು, ಈಗ davanagere ಬಾತಿಗುಡ್ಡ. ಈಗ ಬಾತಿಗುಡ್ಡದಲ್ಲಿ ಇವರು ಹಿಂದಿನ ಸಲ ನೋಡಿ ಅಧಿಕಾರಿಗಳೆಲ್ಲ ಸೇರಿ ಬಾತಿಗುಡ್ಡ ಉಳಿಸ್ಬೇಕು ಅಂತ ಹೇಳಿ ಅಲ್ಲಿ ಗಿಡ ಮರಗಳನ್ನೆಲ್ಲ ಬೆಳೆಸಿ ಹಿಂದಿನ ಜಿಲ್ಲಾ ಅಧಿಕಾರಿಗಳಿದ್ದಾಗ ಉಳಿಸುವಂಥ ಹೋರಾಟ ಮಾಡಿ ಉಳಿದಿತ್ತು. ಈಗ ಬಂದ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅದನ್ನು ಕಡಿದು ಅಲ್ಲಿ ಮನೆಗಳನ್ನು ಕಟ್ತಕ್ಕಂಥದ್ದು, ಸೈಟ್ಗಳು ಮಾಡ್ತಕ್ಕಂಥದ್ದು, ಅಲ್ಲಿ ರೆಸಾರ್ಟ್ಸ್ ಮಾಡ್ತಕ್ಕಂಥದ್ದು ಇವಕ್ಕೆ ಅದು ಸಮಂಜಸವಲ್ಲ. ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಏಕೆಂದರೆ ಪ್ರಕೃತಿ ಯಾವತ್ತು ಯಾವಾಗ ಏನು ಎಲ್ಲಿ ಮಳೆ ಆಗ್ತಂತ ಹೇಳಲಿಕ್ಕಾಗಲ್ಲ. ಒಂದು ವೇಳೆ ಆದಾಗ ಗುಡ್ಡ ಕುಸಿದು ಕಾಯಮ್ಮು. ಹಾಗಿದ್ದಾಗ ನಾವು ಏನು ಮಾಡಬೇಕು ಅಂದರೆ ಪರಿಸರನ ಉಳಿಸುವಂಥ ಕೆಲಸ ಆಗಬೇಕೆ ಹೊರತು ಪರಿಸರ ನಾಶ ಮಾಡುವಂಥ ಕೆಲಸ ಆಗಬಾರದು. ಹಾಗಿದ್ದಾಗ ಇನ್ನು ನೋಡಿ, ವಯನಾಡಲ್ಲಿ ಸಾವಿರಾರು ಜನ ಸತ್ತರು, ಎಷ್ಟು ಜೀವಗೂ ಬಲಿ ಅದು. ಅದು ಇವ್ರು ಏನು ಹೇಳ್ತಾರೆ, ಏನು ಮಾಡ್ಬೋದು, ಒಂದು ಪರಿಹಾರ ಕೊಡ್ಬೋದು ಅಷ್ಟೇ. ಆಗಬೇಕಾದ್ರೆ ಮೊದಲೇ ನಾವು ಇದನ್ನು ಎಚ್ಚೆತ್ತುಕೊಳ್ಬೇಕು.
ಈ ಬಗ್ಗೆ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಮುಖ್ಯ ಕಾರ್ಯದರ್ಶಿಗಳಿಗೆ, ಅರಣ್ಯ ಸಚಿವರ ಕಚೇರಿಗೆ ಇಮೇಲ್ ಮಾಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ SSMallikarjun ಅವರಿಗೂ ಮನವಿ ಮಾಡಲಾಗಿದೆ. ಸದರಿ ಗುಡ್ಡ ಕುಸಿದರೆ ನೆರೆ ರಾಜ್ಯದಲ್ಲಿ ಆದಂತೆ ನಮ್ಮ davanagere ಜಿಲ್ಲೆಯಲ್ಲೂ ಸಹ ಆಗಬಹುದು. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಜಾಗವನ್ನ ನಿವೇಶನಕ್ಕೆ ನೀಡಬಾರದೆಂದು ಮನವಿ ಮಾಡಿದ್ದಾಗಿ ತಿಳಿಸಿದರು.
davanagere ನಗರ ಹತ್ರ ಬಾತಿಗುಡ್ಡ ನೀವೆಲ್ಲ ನೋಡ್ಬೋದು, ಸಾಕಷ್ಟು ದೊಡ್ಡ ಗುಡ್ಡ. ಒಂದ್ಸರಿ ಅಮರನಾರಾಯಣ ಸರ್ ಅವ್ರು ಬಂದಾಗ ಆ ಗುಡ್ಡದಲ್ಲಿ ಗಿಡ ಹಾಕೋದು ಇಂಥದ್ದೆಲ್ಲ ಭಾಳಷ್ಟು ಆ್ಯಕ್ಟಿವಿಟೀಸ್ಗಳು ನಡೆದಿದ್ವು. ಇವತ್ತು ಆ ಗುಡ್ಡವನ್ನೇ ಕೊಡುವಂಥ ಒಂದು ಏನು ಸಾರ್ವಜನಿಕರಿಗೆ ಸೈಟ್ ಮಾಡೋಕ್ಕಾಗಿರ್ಬೋದು, ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸಿಗೆ, ಸಂಘ ಸಂಸ್ಥೆಗಳಿಗೆ ಇಂಥ ಕೊಡುವಂಥ ಒಂದು ಹುನ್ನಾರಗಳು ನಡೀತಾ ಇದ್ದಾವೆ. ಯಾಕಂದರೆ ಇವತ್ತೆಲ್ಲ ನಾವು ನೋಡ್ಬೋದು, ವಯನಾಡು ಇಲ್ಲೆಲ್ಲ ಸಾಕಷ್ಟು ಈ ಗುಡ್ಡ ಕುಸಿದು ಇನ್ನೂ ಹೆಣಗಳ ಲೆಕ್ಕ ಸಿಗ್ತಾ ಇಲ್ಲ. ಪಾಪ ಮುಗ್ಧರು, ಅಮಾಯಕರು ಕೂಡ ಈ ಒಂದು ಗುಡ್ಡದಲ್ಲಿ ಸಿಗಾಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥವೆಲ್ಲ ಕಣ್ಣು ಮುಂದೆ ಇದ್ದಾಗ ನೈಸರ್ಗಿಕವಾಗಿರುವಂಥ ಒಂದು ಗುಡ್ಡವನ್ನೇ ನಾವು ಸೈಟ್ ಮಾಡ್ತೀವಿ, ಇದನ್ನು ಮಾಡ್ತೀವಿ ಅಂತ ಹಿಂಗೆ ಸಾರ್ವಜನಿಕ ಗುಡ್ಡಗಳನ್ನು ತಗೊಂಡಾಗ ನಿಜಕ್ಕೂ ಇದೊಂದು ಮುಂದಿನ ಒಂದು ತೊಂದರೆ ಆಗುವಂಥ ಒಂದು ಸಂದರ್ಭ ನಿರ್ಮಾಣ ಮಾಡುವಂಥ ಕೆಲಸ ಆಗ್ತಾ ಇದೆ.
ಒಟ್ಟಿನಲ್ಲಿ ಇದೀಗ ಬಾತಿಗುಡ್ಡಕ್ಕೆ ಹೊಂದಿಕೊಂಡಿರುವ ಜಾಗದಲ್ಲಿ ನಿವೇಶನ ಮಾಡಲು ಹೊರಟಿರುವುದು ಸಾಕಷ್ಟು ಅನುಮಾನ ಮೂಡುವಂತೆ ಮಾಡಿದ್ದು, ಪರಿಸರ ಪ್ರೇಮಿಗಳ ಒತ್ತಡಕ್ಕೆ ಅಧಿಕಾರಿಗಳು ಮಣಿಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.